Friends, ನಾನು ನಿಮ್ಮ ಸೀನಲ್ಲಿದ್ದೇನೆ. ಏನಪ್ಪ ಇದು ಚಿಕನ್ ತೋರಿಸ್ತಾ ಇದ್ದೇನೆ ಅಂತ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಇದು ಮೊಟ್ಟೆ ಕೋಳಿ ಫ್ರೆಂಡ್ಸ್. ಮೊಟ್ಟೆ ಕೋಳಿ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಹಾಗೆ ಇಲ್ಲಿ ಮೊಟ್ಟೆ ಕೋಳಿ ಲಿವರ್ ಇದೆ ಮತ್ತು ಇದು ಮೊಟ್ಟೆ ಇದೆ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಚಿಕನ್ ಸಾಂಬಾರು ಮಾಡೋದಕ್ಕೆ ಮುಂಚೆ ಇದನ್ನು ಉಪ್ಪು ಮತ್ತು ಅರಿಶಿನ ಪುಡಿಲಿ ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಆಲ್ರೆಡಿ ನಾವು ತೊಳ್ಕೊಂಡಿದ್ದೀವಿ. ಮುಂದೆ ಏನು ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಆಲ್ರೆಡಿ ಕುಕ್ಕರ್ ಇಟ್ಟಿದ್ದೀವಿ. ಕುಕ್ಕರ್ಗೆ 4 ಸ್ಪೂನು ಎಣ್ಣೆ ಹಾಕಿದ್ದೀವಿ ಫ್ರೆಂಡ್ಸ್. ನೀವು ಕೂಡ ಎಣ್ಣೆ ಹಾಕಿ, 4 ಸ್ಪೂನು ಕಡಲೆಕಾಯಿ ಎಣ್ಣೆ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡೋಣ ಇದಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ. ನೀವು ಶುಂಠಿ ಬೆಳ್ಳುಳ್ಳಿ ಹಾಕಿದಷ್ಟು ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಏಕೆಂದರೆ ಇದು ಮೊಟ್ಟೆ ಕೋಳಿ ಸಾಂಬಾರೆಲ್ಲ ಚೆನ್ನಾಗಿ ಬೈಬೇಕು. ಮೊಟ್ಟೆ ಕೋಳಿ ಫಾರಂ ಕೋಳಿ ಆದರೆ ಬೇಗ ಬೈಬಿಡುತ್ತೆ, ಇದಾದರೆ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ ಫ್ರೆಂಡ್ಸ್.
ಬೈಲರ್ ಕೋಳಿ
ನೋಡಿ, ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಬೇಕು. ಅದು ಕೆಂಪಾಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಶುಂಠಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಇದಕ್ಕೆ ಈರುಳ್ಳಿ ಮತ್ತು ಅರಿಶಿನ ಪುಡಿ ಪೇಸ್ಟ್ನ ಹಾಕೋಣ ಬನ್ನಿ ಫ್ರೆಂಡ್ಸ್. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಜೊತೆ ಈರುಳ್ಳಿ ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಪೇಸ್ಟ್ ಆಗ್ತಾಯಿದೆ. ನೀವು ಕೂಡ ಅದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಸಾಂಬಾರು. ಇದೆಲ್ಲ ಹಸಿ ವಾಸನೆ ಹೋಗಿದೆ. ಈಗ ನಾವು ತೊಳೆದಿರೋಂತಹ ಚಿಕನ್ನ ಹಾಕೋಣ ಬನ್ನಿ ಫ್ರೆಂಡ್ಸ್. ಹಾಕ್ತಾಯಿದ್ದೀವಿ, ತೊಳೆದಿರೋಂಥ ಚಿಕನ್ ಹಾಕ್ತಾಯಿದ್ದೀವಿ. ನೀವು ಕೂಡ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಸಾಂಬಾರು ಕೂಡ 2 ದಿವಸ 3 ದಿವಸ ಇಟ್ಕೊಂಡು ತಿನ್ಬೋದು. ಮೊಟ್ಟೆ ಕೋಳಿ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮೊಟ್ಟೆ ಕೋಳಿ ಸಾಂಬಾರು. ಇವಾಗ ಇದನ್ನು ಒಂದು ರೌಂಡ್ ತಿರುಗಿಸೋಣ ಬನ್ನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದಕ್ಕೆಲ್ಲ ಮೆತ್ಕೊಬೇಕು ಚೆನ್ನಾಗಿ ಚಿಕನ್ಗೆ.
ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಚಿಕನ್ನು ಶುಂಠಿ ಬೆಳ್ಳುಳ್ಳಿ ಜೊತೆ ಹಾಗೂ ಈರುಳ್ಳಿ ಪೇಸ್ಟ್ ಜೊತೆ. ಥರ ಫ್ರೆಂಡ್ಸ್, 2 ಸ್ಪೂನ್ ಕಲ್ಲುಪ್ಪು ಹಾಕೋಣ. ಕಲ್ಲುಪ್ಪು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಕಲ್ಲುಪ್ಪು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ರುಬ್ಬಿರುವಂತಹ ಕೊತ್ತಂಬರಿಯನ್ನು ಆ್ಯಡ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇದು ಚೆನ್ನಾಗಿ ರುಬ್ಕೊಂಡಿದ್ದೀವಿ ಕೊತ್ತಂಬರಿ ಸೊಪ್ಪನ್ನ, ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮಿಕ್ಸ್ ಆಗ್ತಾ ಇದೆ ಚಿಕನ್ನು. ಕೆಲವ್ರ ಬಾಯಲ್ಲಿ ನೀರು ಬರ್ತಾ ಇದೆ. ಮೊಟ್ಟೆ ಕೋಳಿ ಸಾಂಬಾರು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿ ಸಾಂಬಾರು. ನೋಡಿ, ಇನ್ನೂ ಇದು ಬೇಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ಇದಕ್ಕೆಲ್ಲ ಮಸಾಲ ಇನ್ನೂ ಆ್ಯಡ್ ಮಾಡಬೇಕು ನಾವಿನ್ನ. ಹಾಗೆ ಫ್ರೆಂಡ್ಸ್, ರುಬ್ಬಿರೋಂತಹ ಅಚ್ಚ ಖಾರದ ಪುಡಿ ಹಾಗೂ ಧನಿಯಾ ಪುಡಿ, 2 ಸ್ಪೂನ್ ಧನಿಯಾ ಪುಡಿ ಹಾಗೂ 2 ಸ್ಪೂನ್ ಖಾರದ ಪುಡಿಯನ್ನು ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಕೆಲವರು ಖಾರ ಜಾಸ್ತಿ ಹಾಕ್ಕೊತಾರೆ, ಕೆಲವರು ಖಾರ ಕಮ್ಮಿ ಹಾಕ್ಕೊತಾರೆ. ಆದರೆ ನಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು. ಅದರಿಂದ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಖಾರನ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ ಆಲ್ರೆಡಿ ಇದು ಸಾಂಬಾರು. ಹಾಗೆ ಫ್ರೆಂಡ್ಸ್, ಸೈಡ್ಸ್ಗೆ ಮೊಟ್ಟೆ ಮತ್ತು ಲಿವರ್ ಫ್ರೈ ಕೂಡ ರೆಡಿ ಆಗ್ತಾ ಇದೆ. ಇದನ್ನು ಮುಂದಿನ ಬಾರಿ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಮುಂದಿನ ಬಾರಿ ನಾನು ಯೂಟ್ಯೂಬ್ ಚಾನಲ್ ತೋರಿಸ್ತೀನಿ ಫ್ರೆಂಡ್ಸ್. ಚಿಕನ್ ಸಾಂಬಾರು ಆಲ್ರೆಡಿ ಬೇಯ್ತಾ ಇದೆ ಫ್ರೆಂಡ್ಸ್. ಫೈನಲ್ ಆಗಿ 1 ಗ್ಲಾಸ್ ನೀರು ಹಾಕಬೇಕು. ನೀರು ಹಾಕಿದ ನಂತರ ಇದನ್ನು ಮುಚ್ಕೊಳ್ಳೋಣ ಫ್ರೆಂಡ್ಸ್. ಮುಚ್ಕೊಂಡು ಒಂದು 5 ಇಲ್ಲ 6 ವಿಷಲ್ನ ಓಡಿಸೋಣ ಬನ್ನಿ ಫ್ರೆಂಡ್ಸ್. ಇನ್ನೇನು ಚಿಕನ್ ಸಾಂಬಾರು ರೆಡಿ ಆಗ್ತಾಯಿದೆ, ಮೊಟ್ಟೆ ಕೋಳಿ ಸಾಂಬಾರು ಆಲ್ರೆಡಿ ರೆಡಿ ಆಗ್ತಾಯಿದೆ. ಇನ್ನು ಫೈನಲ್ ಸ್ಟೇಜ್ ಫ್ರೆಂಡ್ಸ್. ಮುಚ್ಚಳನ ಹಾಕೋಣ ಇದಕ್ಕೆ.
ಹಾಗೆ ಫ್ರೆಂಡ್ಸ್, ಆಲ್ರೆಡಿ 5 ವಿಷಲ್ ಆಯಿತು. ಇನ್ನು ಕೆಲವು ಮಸಾಲೆಗಳನ್ನ ಆ್ಯಡ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಏಲಕ್ಕಿ ಹಾಗೆ ಗಸಗಸೆ ಇದನ್ನೆಲ್ಲ ಹಾಕಿ ರುಬ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಚಕ್ಕೆ, ಲವಂಗ, ಗಸಗಸೆ, ಏಲಕ್ಕಿ, ತೆಂಗಿನಕಾಯಿ ಹಾಕಿ ರುಬ್ಕೊಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಚಿಕನ್ ಬೆಂದಿದೆ. ಸೊ ಇದಕ್ಕೆ ರುಬ್ಬಿದಂತಹ ಕಾಯಿ ಮತ್ತು ಗಸಗಸೆ ಮತ್ತು ಚಕ್ಕೆ, ಲವಂಗ ಇದನ್ನು ನಾವು ರುಬ್ಕೊಂಡಿದ್ವಿ ಆಲ್ರೆಡಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಆಲ್ರೆಡಿ ಸಾಂಬಾರು ಬೆಂದಿದೆ, ಚಿಕನ್ ಬೆಂದಿದೆ ಆಲ್ರೆಡಿ. ಸೊ 5 ವಿಷಲ್ ಹಾಕ್ಸಿದ್ದೀವಿ ನಾವು. ಸೊ ಈ ಕಡೆ ಮುದ್ದೆ ಕೂಡ ರೆಡಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ಮೊಟ್ಟೆ ಕೋಳಿ ಸಾಂಬಾರಿಗೆ ಮುದ್ದೆ ಇಲ್ಲ ಅಂದರೆ ಹೆಂಗೆ ಹೇಳಿ, ಮುದ್ದೆ ಬೇಕೇ ಅಲ್ವಾ? ಮುದ್ದೆ ಇದ್ರೇ ಅದಕ್ಕೆ ಒಂದು ಗತ್ತು. ಫ್ರೆಂಡ್ಸ್, ನಾವೆಲ್ಲಿ ಏನು ಚಿಕನ್ ಅದೆಲ್ಲ ಏನು ಮಾಡಿದ್ವಿ ಅದನ್ನು ನೈವೇದ್ಯ ಕೊಡ್ತಾ ಇದ್ದೀವಿ ದೂತ್ರಾಯನ್ಗೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನಾನು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಹಾಗೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಚಿಕನ್ ಸಾಂಬಾರು ಆಲ್ರೆಡಿ ರೆಡಿಯಾಗಿದೆ. ಸೊ ಮುದ್ದೆ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಬನ್ನಿ ಮುದ್ದೆ ಊಟ ಮಾಡಿ, ಚೆನ್ನಾಗಿದೆ ಚಿಕನ್ ಸಾಂಬಾರಿಗೆ. ಮಸ್ತಾಗಿದೆ. ನೀವು ಬನ್ನಿ, ಮೊಟ್ಟೆ ಕೋಳಿ ಸಾಂಬಾರನ್ನ ಊಟ ಮಾಡೋಣ ಫ್ರೆಂಡ್ಸ್. ನೋಡಿ, ಮುದ್ದೆ ಒಂದು ಸಖತ್ತಾಗಿದೆ, ಟೇಸ್ಟಿ ಮಾತ್ರ. ನೀವು ಬಂದರೆ ಒಂದೆರಡು ಮುದ್ದೆ ಊಟ ಮಾಡ್ಬಿಡ್ತೀರಾ. ಸೊ ಸದ್ಯಕ್ಕೆ ನಾನು ಒಂದು ಮುದ್ದೆ ಊಟ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ ಸಾಂಬಾರು ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್.